Hi hello friends, welcome to Sri Life Circle.
ಈಗೆಲ್ಲ ಎಷ್ಟೋ ಜನರ ಕೊರಳಲ್ಲಿ ಕರುಂಗಲಿ ಮಾಲೆ ನೀವು ನೋಡಿರ್ತೀರ. ಕಪ್ಪಾಗಿ ದಪ್ಪನೆಯ ಮಣಿಗಳಂತೆ ಕಾಣುವ ಕರುಂಗಲಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ, ಹಾಗೆ ಕೆಟ್ಟ ದೃಷ್ಟಿ ತಾಗದಂತೆ ಮಾಡುತ್ತದೆ ಅಂತ ಹಾಕಿಕೊಳ್ಳಲಾಗುತ್ತದೆ. ಸೆಲೆಬ್ರಿಟೀಸ್ಗಳಿಂದ ಸಾಮಾನ್ಯ ವ್ಯಕ್ತಿಗಳು, ಗಂಡಸರು ಅಷ್ಟೇ ಅಲ್ಲದೆ ಹೆಂಗಸರ ಕೊರಳಲ್ಲೂ ಕರುಂಗಲಿ ಮಾಲೆಯನ್ನು ನೋಡಬಹುದು. ಇಷ್ಟಕ್ಕೂ ಕರುಂಗಲಿ ಮಾಲೆಯ ಮಹತ್ವವೇನು, ಯಾವ ವಿಧಾನದಲ್ಲಿ ಹಾಕಿಕೊಳ್ಳಬೇಕು, ಯಾರು ಹಾಕಿಕೊಳ್ಳಬಹುದು ಅನ್ನೋದರ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿದೆ. ಈ ವಿಡಿಯೋ ಸಂಪೂರ್ಣವಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ತಪ್ಪದೆ ಪ್ರೆಸ್ ಮಾಡಿ. ಕರುಂಗಳಿ ಸಾಂಪ್ರದಾಯಿಕ ಆಧ್ಯಾತ್ಮಿಕ ಮಹತ್ವ ಪಡೆದಿರುವ ಮಣಿ. ಕರುಂಗಳಿ ಎಂಬ ಮರದಿಂದ ತಯಾರಿಸಲಾಗುತ್ತದೆ. ಇದನ್ನು ಪ್ರಾರ್ಥನೆ, ಧ್ಯಾನಕ್ಕೆ ಬಳಸಲಾಗುತ್ತದೆ. ಕಪ್ಪು ಬಣ್ಣದ ಈ ಮಣಿಗಳು ನೆಗೆಟಿವ್ ಎನರ್ಜಿ ದೂರವಿಟ್ಟು ಶಾಂತಿ ನೆಮ್ಮದಿಯನ್ನು ತರುತ್ತದೆ ಎನ್ನಲಾಗುತ್ತದೆ. ಈ ಮಾಲೆಯನ್ನು ಸಾವಿರ ವರ್ಷಗಳ ಹಿಂದಿನಿಂದಲೂ ಬಳಸಲಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಈ ಮಾಲೆ ಟ್ರೆಂಡಿಂಗ್ನಲ್ಲಿದೆ. ಕರುಂಗಳಿ ಮಣಿಯ ಮರದ ಎಳೆಗಳಿಂದ ಬೇರಿನವರೆಗೂ ಔಷಧೀಯ ಗುಣಗಳಿವೆಯಂತೆ. ಆದ್ದರಿಂದ ಈ ಮಾಲೆ ಧರಿಸುವುದರಿಂದ ಅನಾರೋಗ್ಯ ಸಮಸ್ಯೆ ದೂರವಾಗುತ್ತದೆ ಎನ್ನಲಾಗುತ್ತದೆ. ದೇಹದ ರಕ್ತ ಶುದ್ಧ ಮಾಡುತ್ತದೆ, ಜೀರ್ಣಕ್ರಿಯೆ ಉತ್ತಮವಾಗಿರುತ್ತದೆ ಎನ್ನಲಾಗುತ್ತದೆ. ಅಷ್ಟೇ ಅಲ್ಲ, ಮಹಿಳೆಯರಿಗೆ ಮುಟ್ಟಿನ ಸಮಸ್ಯೆಗಳಿದ್ದರೂ ದೂರವಾಗುತ್ತದೆಯಂತೆ. ಕರುಂಗಲಿ ಮಾಲೆ ಧರಿಸುವ ವಿಧಾನ ತಿಳಿದುಕೊಳ್ಳುವುದು ತುಂಬ ಮುಖ್ಯ. ಹೊಸದಾಗಿ ತಂದ ಮಾಲೆಯನ್ನು ಹಾಲಲ್ಲಿ ತೊಳೆದು ಶುದ್ಧವಾದ ಬಟ್ಟೆಯಲ್ಲಿ ಒರೆಸಿ ಇದಕ್ಕೆ ವಿಭೂತಿಯನ್ನು ಹಚ್ಚಬೇಕು. ಇದನ್ನು ದೇವರ ಮುಂದಿಟ್ಟು ಧೂಪ ಹಾಕಿ ನಂತರ ಮನೆ ದೇವರನ್ನು ನೆನೆಸಿಕೊಂಡು ಕೊರಳಿಗೆ ಹಾಕಿಕೊಳ್ಳಬೇಕು. ಈ ಮಾಲೆಯನ್ನು ಮಾಂಸಾಹಾರ ಅಂದರೆ ನಾನ್ ವೆಜ್ ತಿನ್ನುವಾಗ ತೆಗೆದಿಡಬೇಕು. ಹಾಗೆ ರಾತ್ರಿ ಮಲಗುವಾಗಲೂ ತೆಗೆದಿಡಬೇಕು. ದೇವರ ಪೂಜೆ ವೇಳೆ ಕರುಂಗಲಿ ಮಾಲೆಗೆ ಆಗಾಗ ಧೂಪ ಹಾಕಿದರೆ ಒಳ್ಳೆಯದು. ಜಪಮಾಲೆಗಳಲ್ಲಿ ಕರುಂಗಲಿ ಮಾಲೆ ಸಹ ಪವರ್ಫುಲ್ ಎಂದು ಹೇಳಲಾಗುತ್ತದೆ. ಮಾಲೆ ಧರಿಸಿದ ವ್ಯಕ್ತಿಗೆ ಕುಜದೋಷ, ಭೂ ಸಮಸ್ಯೆ, ಸಾಲಬಾಧೆ ಇದ್ದರೆ ಇದೆಲ್ಲ ಸಮಸ್ಯೆಗಳು ದೂರವಾಗುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಕರುಂಗಲಿ ಮಾಲೆಯನ್ನು ಮಂಗಳವಾರ ಧರಿಸಿದರೆ ತುಂಬ ಮಹತ್ವದ್ದು ಎಂದು ಹೇಳಲಾಗುತ್ತದೆ. ಇದನ್ನು ಆರು ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಹಾಗೆ ದೊಡ್ಡವರವರೆಗೂ ಹಾಕಿಕೊಳ್ಳಬಹುದು. ಮಾಲೆ, ಬ್ರಾಸ್ಲೆಟ್, ಪರ್ಸ್ನಲ್ಲಿ ಇಡುವಂತಹ ಮಣಿಯನ್ನು ಬಳಸಬಹುದು. ನಕಾರಾತ್ಮಕ ಶಕ್ತಿಯಿಂದ ದೂರವಿರಲು ಹಾಗೆ ನರದೃಷ್ಟಿಯಿಂದ ಪಾರಾಗಲು ಈ ಕರುಂಗಲಿ ಮಾಲೆಯನ್ನು ಧರಿಸಿ. ಕರುಂಗಲಿ ಮಾಲೆ ಮಹತ್ವದ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.